ನನ್ನ ಅನುಭವ ಹೇಳ್ತೀನಿ, ನಾನು ಕೂಡ 35 ವರ್ಷಗಳ ರೆವಿನ್ಯೂವನ್ನು ಬಲ್ಲೆ. ಅಧ್ಯಕ್ಷ, ಇವ್ರ ಪ್ರಶ್ನೆ ಇರುತ್ತೆ ಅಂದ್ರೆ, ಒಬ್ಬ ಅರ್ಜಿದಾರ, ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವ, ಅವನಿಗೆ ಜಮೀನಿಗೆ ಒಳ್ಳೆ ಬೆಲೆ ಬರ್ತಾ ಇದೆ, ಒಂದು ಎಕರೆ 2 ಎಕರೆ ಮಾರ್ಕೊಂಡು ಬೇರೆ ಕಡೆ ಒಂದು 20 ಎಕರೆ ತಗೋಬೋದ ಆಸೆಯಿಂದ ಅರ್ಜಿ ಹಾಕ್ತಾರೆ ಅಧ್ಯಕ್ಷರೇ. ಅವನ ಅರ್ಜಿ ಹಾಕಿ ತಹಸೀಲ್ದಾರಿಂದ ಇಲ್ಲಿ ಮುಟ್ಟೋದ್ ಬೇಕಾದ್ರೆ 6 ತಿಂಗಳು ಬೇಕು ಅಧ್ಯಕ್ಷರೇ. ಅವನ 6 ತಿಂಗಳು ಕಷ್ಟಪಟ್ಟು ಬಂದ್ರೆ ಇಲ್ಲಿ ಒಂದು ಸೆಕೆಂಡ್ ಅಲ್ಲಿ ಕೊಯ್ರಿ ಹಾಕಿ return to pavilion, back to pavilion. ಅಧ್ಯಕ್ಷರೇ, ನಮ್ಮ ಒಂದು ಗಾದೆ ಇದೆ ಅಧ್ಯಕ್ಷರೇ, ಕುಂಬಾರನಿಗೆ 1 ವರ್ಷ, ದೊಣ್ಣೆಗೆ 1 ಸೆಕೆಂಡ್. ಇವರು ಒಂದು ವೇಳೆ ಅವನ ಅರ್ಹ ಅಲ್ಲ ಅಂದ್ರೆ ಅರ್ಜಿಯನ್ನು ತಗೊಳ್ಳೇಬೇಡಿ. ಕೆಳಮಟ್ಟದಲ್ಲಿಯೇ ನಿಮ್ಮದೇನಿವತ್ತು ನೀವು ಕಾನೂನನ್ನ ಮಾಡ್ಕೊಂಡಿದ್ದೀರಿ, ಆ ಕಾನೂನು ಪ್ರಕಾರ ಕೆಳಮಟ್ಟದಲ್ಲಿ ಅರ್ಜಿಯನ್ನು ವಜಾ ಮಾಡಿ. ನೀವು ಅಲ್ಲಿಂದ ಎಲ್ಲ IAS ಆಫೀಸರ್ಗಳು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಎಲ್ಲ ಮಾಡಿ ಕಡೆಗೆ ಬಂದಾಗ ಶುಲ್ಕ ಕಾರಣಕ್ಕೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕೊಯ್ರಿ ಹಾಕಿದ್ರೆ ಅವನಿಗೆ ಎಷ್ಟು ನೋವಾಗುತ್ತೆ ಅಧ್ಯಕ್ಷರೇ. ಇದು ಒಂದೆರಡಲ್ಲ, ಒಂದು ವರ್ಷದಲ್ಲಿ 208 ಪ್ರಸ್ತಾವನೆಗಳನ್ನು ವಾಪಸ್ ಕಳಿಸಿದ್ದಾರೆ. ಯಾಕೆ ನಾನು ಕೇಳ್ತೀನಿ ಅಧ್ಯಕ್ಷರೇ, ಈ ರಾಜ್ಯದ IAS ಅಧಿಕಾರಿಗಳು ಸಮರ್ಥರಲ್ವಾ? IAS ಅಧಿಕಾರಿಗಳಿಗೆ ವಿಷಯ ಗೊತ್ತಿಲ್ವಾ? ಇವ್ರಿಗೆ ಯಾರಿಗೂ ಗೊತ್ತಿಲ್ಲದೆ ವಿಷಯತಕ್ಕಂಥ ವಿಷಯವನ್ನ ಗೌರವಾನ್ವಿತ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಗೊತ್ತಿದೆಯಾ ಅಧ್ಯಕ್ಷರೇ? ನಾನು ಹೇಳ್ತೀನಿ, ಇದರಿಂದ
IAS officer suspend ಮಾಡಬೇಕು ಅಂತ ರೆಕಮೆಂಡ್ ಮಾಡು.
ಒಂದ್ ನಿಮಿಷ, ಇದರಿಂದ ಇವತ್ತು ಏನಾಗಿದೆ ಅಧ್ಯಕ್ಷರೇ, ಆ ಬಡವ ಯಾರು ಪರಿಶಿಷ್ಟ ಜಾತಿ ಪಂಗಡದ ಅವನು ಕಷ್ಟ ಅರ್ಜಿ ಹಾಕ್ತಾನೆ, ಅವನಿಗೆ ಈ ಸರ್ಕಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ
ಆಯ್ತು, ತಾವು ಹೇಳಿದಿರಿ ಈಗ. ಆಯ್ತು,
ಅಧ್ಯಕ್ಷರೇ. ಒಂದು, ನೀವು ಇವತ್ತು ಕ್ವೈರಿಯನ್ನು ಹಾಕ್ತೀರಿ ಅಧ್ಯಕ್ಷರೇ. ಎಂತ ಕ್ವೈರಿಗಳು ಅಧ್ಯಕ್ಷ ಅಂದ್ರೆ, ನಾನು ಫೈಲ್ಗಳು ನೋಡಿದ್ದೀನಿ ಅಧ್ಯಕ್ಷ. ಬಹುಶಃ ಅಂತ ಚಿಕ್ಕ ಚಿಕ್ಕ ಒಂದು ಮೈನರ್ ಡೈಲ್ಯೂಟ್ ಪ್ರಶ್ನೆಗಳನ್ನ ಯಾವ ಅಧಿಕಾರಿಗಳು ಕ್ವೈರಿ ಹಾಕಿದ್ದನ್ನ ನನ್ನ 35 ವರ್ಷದ ಅವಧಿಯಲ್ಲಿ ನೋಡಿಲ್ಲ ಅಧ್ಯಕ್ಷರೇ. ಒಂದು ಅಧ್ಯಕ್ಷ. ಎರಡನೇದು, ಇವತ್ತು ನಾನು ಸನ್ಮಾನ್ಯ ಯಾರು ಈ ಬೃಹಸ್ಪತಿಗಳು ಇವತ್ತು ರಾಜ್ಯವನ್ನ ಆಳ್ತಾ ಇದ್ದಾರೆ, ಅವ್ರು ಯಾವುದೇ ಫೈಲ್ ತಯಾರು ಮಾಡಿ ಅಧ್ಯಕ್ಷರೇ, ಆ ಕ್ವೈರಿ ನಾನು ಹಾಕ್ತೀನಿ.
ಓಕೆ, ಈಗ ಉತ್ತರ ಕೊಡ್ತಾರೆ.
ನಾನು ಆ ಕ್ವೈರಿ ಹಾಕಿಲ್ಲ ಅಂದ್ರೆ ನಾಳೆ vidhanasoudha ರಾಜೀನಾಮೆ ಕೊಡ್ತೀನಿ ನಾನು ಅಧ್ಯಕ್ಷರೇ. ರೆವಿನ್ಯೂ ಸಮುದ್ರ ಇದ್ದಾಗೆ ರೆವಿನ್ಯೂ ಏನ್ ರೆವಿನ್ಯೂ ಕ್ವೈರಿ ಸಹಾಯ.
ಆಯ್ತು
ಒಂದ್ ನಿಮಿಷ ಅಧ್ಯಕ್ಷರೇ, ದಯಮಾಡಿ, ಇದು ನನ್ನ ಇಡೀ ನನ್ನ ಸಮುದಾಯದವರ ನೋವಿನ ಪ್ರಶ್ನೆ ಇದು ನನಗೆ, ನನ್ನ ಸಮುದಾಯದವರ ನೋವಿನ ಪ್ರಶ್ನೆ ನನಗೆ.
ಇಲ್ಲ, ಇದು ಗಂಭೀರವಾದಂತ ಚರ್ಚೆ ಇದೆ, ಗಂಭೀರವಾದಂತ ಚರ್ಚೆ ಇದೆ. ಯಾವ ಬೇಸ್ ಮೇಲೆ ಅರ್ಜಿ ತಿರಸ್ಕೃತ ಆಗಿದೆ, ಯಾವ
ನನ್ನ ಸಮುದಾಯದವರು, ನನ್ನ ಜನ ಇವತ್ತು ಹಾಳ ಹೋಗ್ತಾರೆ ರಾಜ್ಯದಲ್ಲಿ.
ಆಯ್ತು, ಪ್ರಶ್ನೆ ಕೇಳಿ ಅವರು.
ಅಲ್ಲ,
ಅದಕ್ಕೆ ಅಧ್ಯಕ್ಷ ಕೇಳಿ, ತಾಳ್ಮೆಯಿಂದ ಕೇಳಿ
ಯಾವ ಬೇಸ್ ಮೇಲೆ ಅರ್ಜಿ ತಿರಸ್ಕೃತ ಆಗಿದೆ ಅನ್ನುವಂಥದ್ದು ಕೂಡ ಕ್ಲಾರಿಫಿಕೇಶನ್ ಕೊಡ್ಬೇಕು.
ಆಯ್ತು, ಉತ್ತರ ಕೊಡ್ತಾರೆ, ಕೂತ್.
ಕೇಳಿ ಅದನ್ನು.
ಅಧ್ಯಕ್ಷರೇ.
ರೆವಿನ್ಯೂ ಅಲ್ಲಿ ನೋಡಿ ಅಧ್ಯಕ್ಷರೇ, ಒಬ್ಬ ಮನುಷ್ಯನಿಗೆ ಸಹಾಯ ಮಾಡಬೇಕು ಅಂದ್ರೆ ಕಾನೂನು ವ್ಯಾಪ್ತಿಯಲ್ಲಿ ಸಹಾಯ ಮಾಡ್ಬೋದು. ಒಬ್ಬ ಮನುಷ್ಯನನ್ನ ಸರ್ವನಾಶ ಮಾಡಬೇಕು ಅಂದ್ರೆ 108 ದಾರಿಗಳಿದ್ದಾವೆ. ನನಗನ್ಸುತ್ತೆ ಅಧ್ಯಕ್ಷರೇ, ಬಹುಶಃ ಇಲ್ಲಿನ ಈ ಸರ್ಕಾರದ ಕಾರ್ಯದರ್ಶಿಗಳು ಕಾರ್ಯವೈಖರಿ ಹೇಗಿದೆ ಅಂದ್ರೆ ಅನುಕೂಲ ಮಾಡೋದಕ್ಕಿಂತ ಅನಾನುಕೂಲವನ್ನೇ ಹೆಚ್ಚು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ವಹಿಸ್ಕೊಂಡಿದ್ದಾರೆ. ನಾನೇ ಬ್ರಹ್ಮ ಅಂತ ಇಲ್ಲಿ ಒಬ್ಬರೇ ಬ್ರಹ್ಮ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ IAS ಅಧಿಕಾರಿಗಳು ಯಾರಿಗೂ ವಿದ್ಯೆ ಗೊತ್ತಿಲ್ವಾ? ಅವರನ್ನ IAS pass ಮಾಡಿಲ್ವಾ? ಸಮರ್ಥರು ಬಹಳ ಜನ ಇದ್ದಾರೆ ಅಧ್ಯಕ್ಷರೇ. ದಯಮಾಡಿ ಇದನ್ನ ಸಚಿವರು ನಮ್ ಗಮನ, ಅವರು ಸಚಿವರು ಬಹಳ ಪ್ರಬುದ್ಧರಿದ್ದಾರೆ, ವಿಚಾರವಾದಿಗಳಿದ್ದಾರೆ. ಆದ್ರೆ ಏನ್ ಮಾಡ್ತಾ ಇದ್ದಾರೆ, ಅವರ ಅಧಿಕಾರಿಗಳು ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅವರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಇಲ್ಲ, ಆಯ್ತು, ಕ್ವಶನ್
ಹಿಂಗಾಗಿ ಏನಾಗ್ತಾ ಇದೆ ಅಧ್ಯಕ್ಷರೇ, ಬರ್ತಿದೆ ಹಿಂಗ ಏನ ಅಧ್ಯಕ್ಷರೇ, 208 ಪ್ರಕರಣ ಅಧ್ಯಕ್ಷರೇ, ಒಂದೆರಡಲ್ಲ.
ಉತ್ತರ ಕೊಡ್ಲಿ.
ಇವತ್ತು ಅವನು ಅರ್ಜಿ ಹಾಕ್ಬೇಕಾದ್ರೆ ಅವನ ಮನೆ ಮಠ ಹಾಳು ಮಾಡ್ಕೊಂಡು ಬರ್ತಾರೆ ಅಧ್ಯಕ್ಷರೇ. ಈ ಸರ್ಕಾರಗಳಲ್ಲಿ ಯಾವುದೇ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳೆಲ್ಲ ಕೂಡ ಸತ್ಯ ಹರಿಶ್ಚಂದ್ರರಲ್ಲ.
ಆಯ್ತು, ಈಗ ಉತ್ತರ ಕೊಡ್ಲಿ.
ಯಾರೋ ಒಬ್ರು ಇಬ್ರು ಮಾತ್ರಕ್ಕೆ ಎಲ್ಲರೂ ಹಾಗೆಂತ ಮೋಸಗಾರರು ಅಲ್ಲ. ಎಲ್ಲರೂ ಕೂಡ ಅಲ್ಲಿ ಮುಗಿಸ್ಬಿಡ್ಲಿ, ಉತ್ತರ ಕೊಡ್ಲಿ ಆಮೇಲೆ.
ಉತ್ತರ
ಯಾರೂ ಕೂಡ ಬೃಹಸ್ಪತಿಗಳಲ್ಲ ಇಲ್ಲಿ.
ಆಯ್ತು, ಹೇಳಿದ್ದೀರಲ್ಲ ಈಗ.
ಆದ್ರೆ ಅವರ ನೋವು ಅರ್ಥ ಆಗದೆ ನನ್ನ ಜನಾಂಗ ಜಾತಿ ಪರಿಶಿಷ್ಟ ಪಂಗಡದವರು ಅರ್ಜಿ ಹಾಕಿದನ್ನ ನಿರ್ದಾಕ್ಷಿಣ್ಯವಾಗಿ ಅಮಾನವೀಯವಾಗಿ ತಿರಸ್ಕಾರ ಮಾಡ್ತೀರಿ, ವಾಪಸ್ ಕಳಿಸ್ತೀರಿ ಅಂದ್ರೆ ಅವನ ಗತಿ ಏನಾಗ್ಬೇಕು ಅಧ್ಯಕ್ಷರೇ?
ಓಕೆ, ಈಗ ಚರ್ಚೆ ಕೊಡುವ.
ಏನಾಗ್ಬೇಕು ಹೇಳಿ ಅವನ ಗತಿ? ದಯಮಾಡಿ ಇದಕ್ಕೆ ಸಚಿವರು ಇದು ಮೊದಲನೇ ಪ್ರಶ್ನೆ, ಇದಕ್ಕೆ ಉತ್ತರ ಕೊಡಬೇಕು.
ಈಗ ಉತ್ತರ.
ಮಾನ್ಯ ಅಧ್ಯಕ್ಷರೇ.